ಇವತ್ತು ಕೊಲೆ ಆರೋಪಿಯಾಗಿರುವಂತಹ ನಟ ದರ್ಶನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡೋದು ಡೌಟ್ ಅನ್ನೋ ಒಂದು ಮಾಹಿತಿ ಲಭ್ಯ ಆಗ್ತಾ ಇದೆ. ಕೋರ್ಟ್ ಪ್ರಕ್ರಿಯೆ ವಿಳಂಬದಿಂದಾಗಿ ನಾಳೆ ಶಿಫ್ಟ್ ಮಾಡುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಬೆಳಗ್ಗೆ ಬೇಗ ಸ್ಥಳಾಂತರಕ್ಕೆ ಜೈಲಾಧಿಕಾರಿಗಳು ಸಿದ್ಧತೆಯನ್ನು ನಡೆಸಿದಾರಂತೆ. ಜೈಲಿನ ಹಿರಿಯ ಅಧಿಕಾರಿಗಳ ಜೊತೆ ಮಹತ್ವದ ಸಭೆಯನ್ನು ಕೂಡ ನಡೆಸಿದ್ದಾರೆ. ಸಭೆಯಲ್ಲಿ DCP, ACP, ಇನ್ಸ್ಪೆಕ್ಟರ್ಗಳು ಭಾಗಿ ಸಂಭವ ಇರುವಂಥದ್ದು. ಸದ್ಯಕ್ಕೆ ನಿನ್ನೆಯೇ ಒಂದು ಆರ್ಡರ್ ಸಿಕ್ಕಿರುತ್ತೆ. ಆದರೆ ಈ ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದಂತಹ ಎರಡು ಪ್ರಕರಣಗಳ ವಿಚಾರಣೆ ಕೂಡ ಬಾಕಿ ಇತ್ತು. ಹೀಗಾಗಿ ಆ ವಿಚಾರಣೆಗೆ ಅವಕಾಶ ಇವತ್ತು ಸಿಕ್ಕಿರೋದ್ರಿಂದ, ಅಂದರೆ ಬೆಳಗ್ಗೆ ಹೋಗಿರ್ತಾರೆ ಅಧಿಕಾರಿಗಳು ವಿಚಾರಣೆಯನ್ನು ನಡೆಸೋದಕ್ಕೆ, ಆ ಬಗ್ಗೆ ಕೂಡ ವಿಚಾರಣೆಯನ್ನು ಮಾಡಿ ಸ್ಥಳ ಮಹಜರನ್ನು ಕೂಡ ಮಾಡಿದ್ದಾರೆ. ಇದೇ ಜಾಗ ಏನು ಕೂತ್ಕೊಂಡು ಸಿಗರೆಟ್ ಸೇದ್ಕೊಂಡು ಟೀ ಕುಡ್ಕೊಂಡು ವಿಲ್ಸನ್ ಗಾರ್ಡನ್ನಾಗ ಸೀನಾ ನಾಗರಾಜನ್ ಜೊತೆ ಕೂತ್ಕೊಂಡು ದರ್ಶನ್ ಏನು ಇದ್ರಲ್ಲ, ಈ ಫೋಟೋ ವೈರಲ್ ಆಗಿತ್ತಲ್ಲ, ಇದೇ ಸ್ಥಳದಲ್ಲಿ ಸ್ಥಳ ಮಹಜರನ್ನು ಕೂಡ ಮಾಡಲಾಗಿದೆ. ಕೆಲವೊಂದು ಪ್ರಶ್ನೆಗಳನ್ನು ಕೂಡ ಕೇಳಲಾಗಿದೆ. ಆದರೆ ಇದ್ಯಾವುದಕ್ಕೂ ಕೂಡ ದರ್ಶನ್ ಉತ್ತರವನ್ನು ಕೊಟ್ಟಿಲ್ಲ ಸರಿಯಾಗಿ. ನಾಗನೇ ನನಗೆ ಕರೆದು ಸಿಗರೇಟನ್ನು ಕೊಟ್ಟಿದ್ದು, ಆತನೇ ಮಾತನಾಡಿಸಿದ್ದು ಅನ್ನೋ ಒಂದು ಹೇಳಿಕೆಯನ್ನು ದರ್ಶನ್ ಕೊಟ್ಟಿದ್ದಾರಂತೆ. ಇನ್ನು ಸಾಕಷ್ಟು ಅಪ್ಡೇಟ್ಗಳು ಕೂಡ ಬೇಕಾಗಿದೆ. ಆದರೆ ಈಗ ಈ ಜೈಲಿನಲ್ಲಿ ಇರುವಂತಹ ಐಷಾರಾಮಿ ಜೀವನವನ್ನು ಏನು ಸವಿತಾ ಇದ್ರಲ್ಲ ದರ್ಶನ್, ಅದಕ್ಕೆ ಈಗ ಕೋರ್ಟ್ ಬಿಡ್ತಾ ಇಲ್ಲ. ದರ್ಶನ್ ಅವರನ್ನು ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡ್ತಾ ಇದೆ. ಇನ್ನು ಬಳ್ಳಾರಿ ಜೈಲಿಗೆ ಕಳುಹಿಸುವಂತಹ ಸಂದರ್ಭದಲ್ಲಿ ಕೆಲವೊಂದು ತೊಡಕುಗಳಾಗುವಂತಹ ಸಾಧ್ಯತೆ ಕೂಡ ಇರುತ್ತೆ. ಭದ್ರತೆಯ ದೃಷ್ಟಿಯಿಂದ ಎಲ್ಲ SPಗಳ ಜೊತೆ, ಅಂದರೆ ಈ ಬಳ್ಳಾರಿಗೆ ಹೋಗುವಂತಹ ಮಾರ್ಗ ಮಧ್ಯದಲ್ಲಿ ಬೆಂಗಳೂರು ರೂರಲ್ ಆಗಿರ್ಬೋದು, ತುಮಕೂರು ಆಗಿರ್ಬೋದು, ಚಿತ್ರದುರ್ಗ ಆಗಿರ್ಬೋದು, ವಿಜಯನಗರ ಆಗಿರ್ಬೋದು, ಎಲ್ಲ SPಗಳ ಜೊತೆ ಇವತ್ತು ಕಾನೂನು ಸುವ್ಯವಸ್ಥೆ ADGP Hitendra ಅವರು ಮಾತುಕತೆಯನ್ನು ನಡೆಸಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಲಭ್ಯ ಆಗಿದೆ. ಯಾವುದೇ ಭದ್ರತಾ ಲೋಪ ಆಗಬಾರದು, ಅಂದರೆ ರಸ್ತೆಯುದ್ದಕ್ಕೂ ಕೆಲ ದರ್ಶನ್ ಅಭಿಮಾನಿಗಳು ಕೂಡ ಕಿರಿಕ್ ಮಾಡಬಹುದು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಈ ರೀತಿಯಾದಂತಹ ಮೀಟಿಂಗ್ ಕೂಡ ನಡೆದಿರುವಂಥದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ 53, ಗಜಾನನ್ digital number 836, Malnad Infotech Private Limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.